ಆದ್ರೆ ಜಗತ್ತಿನ ಎಲ್ಲಾ ನಾಗರಿಕತೆಗಳು ಇವತ್ತು ನಮಗೆ ಓದ್ಲಿಕ್ಕೆ ಸಿಕ್ಕಿರ್ಬೋದು, ಆದ್ರೆ ಯಾವ ನಾಗರಿಕತೆಗಳು ಇವತ್ತು ಕೂಡ ಇದು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಬೇರೆ ದೇಶದಲ್ಲಿ ಇರುವವರು ಕೂಡ ಈ ಪವಿತ್ರ ಭಾವನೆ ಇದೆ ಅನ್ನೋದಕ್ಕೆ ಇನ್ನೊಂದು ನಿಮಗೆ ಉದಾಹರಣೆ ಹೇಳ್ತೀನಿ. ಆದ್ರೆ ವಾಪಸ್ ಭಾರತದಿಂದ ಬರುವಾಗ ನಾನು ಆಸೆ ಪಡ್ತೀನಿ, ಅಲ್ಲಿರುವ ಗಂಗಾ ಜಲವನ್ನು ತೆಗೆದುಕೊಂಡು ಬಾ. ನಮ್ಮ ಮನೆಯಲ್ಲಿ ಬರುವಂತ ನಲ್ಲಿ ನೀರು ಕಾರ್ಪೊರೇಷನ್ ಕಳಿಸಿರುವಂತ ನೀರು ಇರ್ಬೋದು, ಆದ್ರೆ ನಾವು ಏನ್ ಹೇಳ್ತೀವಿ ಆ ನೀರಿಗೆ? ಅನೇಕ ನಾಗರಿಕತೆಗಳು ಹುಟ್ಟುಕೊಂಡಿರ್ತಕ್ಕಂಥ ನದಿಯ ತೀರದಲ್ಲಿ ನಮಗೆಲ್ಲ ಗೊತ್ತಿದೆ. ಈಜಿಪ್ಟ್ ನಾಗರಿಕತೆ ಇರ್ಬೋದು, ನೈಲ್ ನಾಗರಿಕತೆ ಇರ್ಬೋದು, ಮೆಸೊಪೊಟೇಮಿಯಾ ಇರ್ಬೋದು, ಮಹೆಂಜೋದಾರೋ ಕೇಳಿದ್ವಿ. ಹಾಗೆ ಗಂಗಾ ನದಿಯ ಬಯಲಿನಲ್ಲಿ ಹುಟ್ಟಿರ್ತಕ್ಕಂಥ ಸಿಂಧು ನಾಗರಿಕತೆ ಇವತ್ತು ಹಿಂದೂ ನಾಗರಿಕತೆ ಇದೆ. ಆದ್ರೆ ಜಗತ್ತಿನ ಎಲ್ಲಾ ನಾಗರಿಕತೆಗಳು ಇವತ್ತು ನಮಗೆ ಓದ್ಲಿಕ್ಕೆ ಸಿಕ್ಕಿರ್ಬೋದು, ಆದ್ರೆ ಯಾವ ನಾಗರಿಕತೆಗಳು ಇವತ್ತು ಕೂಡ ಎಲ್ಲ ನಾಶವಾಗಿದೆ. ಜಗತ್ತಿನಲ್ಲಿ ಬದುಕಿರ್ತಕ್ಕಂಥ ಒಂದೇ ಒಂದು ನಾಗರಿಕತೆ ಅಂದ್ರೆ ಅದು ಸಿಂಧು ನದಿಯ ನಾಗರಿಕತೆ, ಹಿಂದೂ ನಾಗರಿಕತೆ. ಅದು ಗಂಗಾ ಬಯಲಲ್ಲಿ ಈಗಲೂ ಕೂಡ ಅದು ಬೆಳಕಿಗಿದೆ. ಜಗತ್ತಿನ ಎಲ್ಲ ಜನರು ಕೂಡ ಕಣ್ಣರಳಿಸಿ ಭಾರತದ ಕಡೆಗೆ ಆಶಾಭಾವನೆಯಿಂದ ಬದುಕು ಬೇಕಾದ್ರೆ ಭಾರತಕ್ಕೆ ಬರಬೇಕು ಅಂತ ಭಾರತದ ಕಡೆಗೆ ಬರ್ತಾ ಇದಾರಲ್ಲ, ಇದು ನಮ್ಮ ದೇಶದ ಒಂದು ಶಕ್ತಿ. ಪ್ರತಿಯೊಂದು ನದಿಗಳ ಹೆಸರನ್ನ ತೆಗೆದುಕೊಳ್ಳಿ, ಎಲ್ಲದರಲ್ಲೂ ತಾಯಿ ಇದೆ. ಹಾಗಾಗಿ ಸ್ನಾನ ಮಾಡುವಾಗ ನಾವು ನದಿ ಹೆಸರನ್ನ ನೆನಪು ಮಾಡ್ಕೊಳ್ತೀವಿ. ಅನೇಕರು ನೆನಪು ಮಾಡ್ಕೊಳ್ತಾರೆ. ನಮ್ಮ ಮನೆಯಲ್ಲಿ ಬರುವಂತ ನಲ್ಲಿ ನೀರು ಕಾರ್ಪೊರೇಷನ್ ಕಳಿಸಿರುವಂತ ನೀರು ಇರ್ಬೋದು, ಆದ್ರೆ ನಾವು ಏನ್ ಹೇಳ್ತೀವಿ ಆ ನೀರಿಗೆ? ಈಗಾಗಲೇ ವೇದಕ್ಕೆ ಹೇಳಿದ ಹಾಗೆ ಇದರಲ್ಲಿ ಗಂಗೆಯ ಅಂಶ ಇದೆ, ಈ ಸರಸ್ವತಿ ಇದ್ದಾಳೆ, ಇಲ್ಲಿ ಕಾವೇರಿ ಇದ್ದಾಳೆ ಅಂತ ಅನ್ಕೊಳ್ತೀವಿ ಅಲ್ಲ. ಗಂಗೆ ಚ ಯಮುನೆ ಚ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ನಾವು ಸ್ನಾನ ಮಾಡುವಾಗ ತಲೆ ಮೇಲೆ ನೀರು ಹಾಕೊಳ್ಳುವಾಗ ಈ ಶ್ಲೋಕವನ್ನ ಪಠಣ ಮಾಡ್ತೀವಿ. ಎಲ್ಲವೂ ಇದರಲ್ಲಿ ಸೇರ್ಕೊಂಡಿದೆ. ಉತ್ತರ ಕರ್ನಾಟಕ ಹೋದಾಗ ಎಲ್ಲ ನದಿಗಳು ನೆನಪು ಮಾಡ್ಕೊಳ್ಳಿ. ಕೃಷ್ಣ ಇದೆ, ಭೀಮಾ ಇದೆ, ತುಂಗ ಇದೆ, ತುಂಗಭದ್ರಾ ಇದೆ. ಈ ಕಡೆ ನಾವು ಹೋದ್ರೆ ಅಘನಾಶಿನಿ, ಶರಾವತಿ, ಗಂಗಾವಳಿ, ನೇತಾ ನೇತ್ರಾವತಿ, ಎಲ್ಲ ಕಡೆನೂ ಕೂಡ ನದಿಗಳ ಹೆಸರು ನೆನಪು ಮಾಡ್ಕೊಳ್ಳಿ, ಎಲ್ಲದೂ ಕೂಡ ತಾಯಿ ಹೆಸರೇ ಇರೋದು. ಹಾಗಾಗಿ ನದಿ ಇರುವಂತ ತಾಯಿಯನ್ನ ಪೂಜೆ ಮಾಡುವಂತ, ನದಿಯನ್ನ ಪೂಜೆ ಮಾಡುವಂತ ಸಂಸ್ಕೃತಿ ನಮ್ಮದು.
ನೀರನ್ನ ದೇವರ ಹತ್ರ ಇಟ್ಟಾಗ ಅದು ತೀರ್ಥ ಆಗತ್ತೆ, ಸುಮ್ಮನೆ ಅಲ್ಲ. ನೀರು ಸುಮ್ಮನೆ ನೀರನ್ನು ಯಾರೋ ತೀರ್ಥ ಅಂತ ಕುಡಿತಾರ? ದೇವರಿಗೆ ಅರ್ಪಿತ ಆಗಿರುವಂತ, ದೇವರಿಗೆ ಸ್ನಾನ ಮಾಡಿರುವಂತ ನೀರನ್ನ, ಅಭಿಷೇಕ ಮಾಡಿರುವಂತ ನೀರನ್ನ ತೀರ್ಥ ಅಂತ ನಾವು ಕುಡಿತೀವಿ. ಆ ತೀರ್ಥ ಕುಡಿಯುವಾಗಲೂ ಕೂಡ ನಾವೊಂದು ಶ್ಲೋಕ ಹೇಳ್ತೀವಿ, ಅಕಾಲ ಮೃತ್ಯುಹರಣಂ ಸರ್ವ ವ್ಯಾಧಿ ವಿನಾಶನಂ ಸೂರ್ಯ ಪಾದೋದಕಂ ತೀರ್ಥಂ ಜಠರೇ ಧಾರ ವ್ಯಾಮ್ಯಂ. ಜಠರೇ ಧಾರ ವ್ಯಾಮ್ಯಂ ಅಂದ್ರೆ ಜಠರದಲ್ಲಿರುವಂತಹ ರೋಗ ರುಜಿನಿಗಳೆಲ್ಲವೂ ಕೂಡ ದೂರ ಮಾಡ್ತಕ್ಕಂಥ ಶಕ್ತಿ ಈ ತೀರ್ಥದಲ್ಲಿದೆ. ಅದಕ್ಕೋಸ್ಕರ ಈ ತೀರ್ಥ ನಾನು ಕುಡಿತಾ ಇದ್ದೀನಿ ಅಂತ ನಾವು ಪವಿತ್ರ ಭಾವನೆಯಿಂದ ತೀರ್ಥವನ್ನು ತೆಗೆದುಕೊಳ್ತಕ್ಕಂಥ ಪದ್ಧತಿ ಇದೆ. ಇದು ನಮ್ಮ ಸಂಸ್ಕೃತಿ ಇದು. ಹಾಗಾಗಿ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರೋದು ನದಿಗಳ ಶಕ್ತಿ, ನದಿಗಳ ವ್ಯಾಪ್ತಿ. ಈಗಾಗಲೇ ಉಲ್ಲೇಖ ಮಾಡಿರುವ ಹಾಗೆ. ಆದರೆ ಅಲ್ಲಿ ಒಂದು ಗುಪ್ತಗಾಮಿನಿ ಸರಸ್ವತಿ ನದಿ, ನಮ್ಮ ದೇಶದಲ್ಲಿ ಗುಪ್ತಗಾಮಿನಿ ನೆನ್ಪಿಟ್ಕೊಳ್ಳಿ, ಸರಸ್ವತಿ ನದಿ ಕಾಣಿಸಲ್ಲ ನಮಗೆ, ಆದ್ರೆ ತ್ರಿವೇಣಿ ಸಂಗಮದಲ್ಲಿ ಸೇರ್ಕೊಳ್ಳತ್ತ ಅದು. ಗಂಗಾ, ಯಮುನಾ, ಸರಸ್ವತಿ ಪವಿತ್ರವಾದಂತಹ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಾರೆ. ನಾನು ಕೂಡ ಹೋಗಿ ಬಂದಿದ್ದೀನಿ ಒಂದ್ಸರಿ ಪ್ರಯಾಗದಲ್ಲಿ, ಕುಂಭಮೇಳದಲ್ಲಿ. ಅದ್ಭುತವಾದಂತಹ ಜಾಗ ಅದು. ಹೀಗೆ ಪವಿತ್ರ ಭಾವ ನಾವು ಸ್ನಾನ ಮಾಡಿದಾಗ ಪುಣ್ಯ ಸಿಗತ್ತಂತ. ಇದು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಬೇರೆ ದೇಶದಲ್ಲಿ ಇರುವವರು ಕೂಡ ಈ ಪವಿತ್ರ ಭಾವನೆ ಇದೆ ಅನ್ನೋದಕ್ಕೆ ಇನ್ನೊಂದು ನಿಮಗೆ ಉದಾಹರಣೆ ಹೇಳ್ತೀನಿ. ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡ್ಲಿಕ್ಕೆ ಬರುವಂತ ಸಂದರ್ಭದಲ್ಲಿ ಅವನ ಗುರು ಅರಿಸ್ಟಾಟಲ್ ಹೇಳಿರುವಂತ ಮಾತೇನು ಅಂದ್ರೆ, ಭಾರತವನ್ನ ಗೆದ್ದು ಬರ್ತೀಯಾ ಅಥವಾ ಭಾರತದಲ್ಲಿ ಬಿದ್ದು ಹೋಗ್ತೀಯ ನನಗೆ ಗೊತ್ತಿಲ್ಲ, ಆದ್ರೆ ವಾಪಸ್ ಭಾರತದಿಂದ ಬರುವಾಗ ನಾನು ಆಸೆ ಪಡ್ತೀನಿ, ಅಲ್ಲಿರುವ ಗಂಗಾ ಜಲವನ್ನ ತೆಗೆದುಕೊಂಡು ಬಾ, ಅಲ್ಲಿರುವಂತ ಹಿಡಿಯಷ್ಟು ಮಣ್ಣು ತಗೊಂಬಾ, ಅಲ್ಲಿ ಒಬ್ಬ ಸನ್ಯಾಸಿಯನ್ನ ಕರ್ಕೊಂಬಾ ಅಂತ ಅರಿಸ್ಟಾಟಲ್ ಅವನಿಗೆ ಕಿವಿ ಮಾತು ಹೇಳಿದ್ನಂತ. ಅಂದ್ರೆ ಭಾರತ ಎಂತ ಪವಿತ್ರ ಭಾವನೆ ಅನ್ನೋದು ಅವ್ರ ಕಲ್ಪನೆಯಲ್ಲಿ ಇದೆಯಲ್ಲ. ನಮ್ಮ ದೇಶದಲ್ಲಿ ಬದುಕ್ತಾ ಇರ್ತಕ್ಕಂಥ ಅನೇಕರಿಗೆ ನಮ್ಮ ಮಹತ್ವ ಗೊತ್ತಿಲ್ಲ ಇವತ್ತು. ಹಾಗಾಗಿ ಇಲ್ಲಿರುವಂತ ಪುಣ್ಯ ಕ್ಷೇತ್ರಗಳಿರ್ಬೋದು, ಪುಣ್ಯ ನದಿಗಳಿರ್ಬೋದು, ಇದರ ಪಾವಿತ್ರತೆ ಎಂದು ಕೂಡ ಕಡಿಮೆ ಆಗಬಾರದು.